ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಧರ್ಮ ಸಂಗಮ ಕಾರ್ಯಕ್ರಮಕ್ಕಾಗಿ ಪುತ್ತೂರು ನಗರವೇ ಮದುಮಗಳಂತೆ ಸಿಂಗಾರಗೊಂಡಿದೆ. ಅರುಣ್ ಕುಮಾರ್ ಪುತ್ತಿಲ ಇವರ ನೇತೃತ್ವದಲ್ಲಿ ಎರಡನೇ ಬಾರಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಮಹಾಲಿಂಗೇಶ್ವರ ದೇವಾಲಯದ ದೇವರಮಾರು ಗದ್ದೆಯಲ್ಲಿ ಈಗಾಗಲೇ ಭವ್ಯ ಮಂಟಪವೊಂದು ನಿರ್ಮಾಣಗೊಂಡಿದೆ. ಈ ಒಂದು ಭವ್ಯ ಮಹಾ ಸೇವೆಯ ಮಹಾ ಸಿದ್ಧತೆ ಹೇಗಿದೆ ನೋಡ್ಕೊಂಡ್ ಬರೋಣ ಬನ್ನಿ. ಇವತ್ತೀಗ ನಮ್ಮ ಜೊತೆ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಸಹ ಸಂಚಾಲಕರು ಹಾಗೂ ಯುವ ಕಾರ್ಯಕರ್ತರು ಆಗಿರುವಂತಹ ಮನೀಶ್ ಕುಲಾಲ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಸರ್, ಇಲ್ಲಿ ನಾವು ತುಂಬಾ ದಿನಗಳಿಂದ ಗಮನಿಸ್ತಾ ಇದ್ದೇವೆ, ಕಾರ್ಯಕರ್ತರೆಲ್ಲರೂ ರಾತ್ರಿ ಹಗಲು ಅಂತ ಹೇಳ್ದೆ ಕೆಲಸ ಮಾಡ್ತಾ ಇದ್ದಾರೆ. ಇದರ ಅಭಿಪ್ರಾಯ ಏನು ಸರ್ ನಿಮ್ಗೆ?
ಸುಮಾರು ನಲವತ್ತು ನಲವತ್ತೈದು ದಿವಸಗಳ ಹಿಂದೆ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡುವುದೆಂದು ನಮ್ಮ ಪುತ್ತಿಲ ಪರಿವಾರ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ನೇತೃತ್ವದಲ್ಲಿ ಒಂದು ಮೀಟಿಂಗ್ ನಡೀತದೆ. ಅಲ್ಲಿ ಮಾಡುವುದೆಂದು ತೀರ್ಮಾನ ಆಗ್ತದೆ. ಅಲ್ಲಿಂದ ಹಿಡಿದು ಆಮಂತ್ರಣ ಪತ್ರಿಕೆಯ ಕೆಲಸ ಸ್ಟಾರ್ಟ್ ಆಗ್ತದೆ. ನಂತರ ಒಂದು ಮೂವತ್ತು ದಿನಗಳ ನಂತರ, ಮೂವತ್ತು ದಿನಗಳಿಂದ ಹಿಂದಿನಿಂದ ಫ್ಲೆಕ್ಸ್ ಹಾಕುವಂಥದ್ದು, ಬಂಟಿಂಗ್ಸ್ ಹಾಕುವಂಥದ್ದು. ಒಂದು ಕಾರ್ಯಕ್ರಮ ಮಾಡುವುದು ಅಂತ ಹೇಳಿದ್ರೆ ಒಂದು ಏಜೆನ್ಸಿಗೆ ಕೊಡುವ, ವಹಿಸಿ ಕೊಡುವ ಒಂದು ಕೆಲಸ ನಡೀತದೆ, ಅಥವಾ ಯಾರೋ ಒಂದು ಕಾಂಟ್ರಾಕ್ಟ್ ತೆಗೆದುಕೊಂಡು ಮಾಡುವ ಕೆಲಸ ಆಗ್ತದೆ. ಆದ್ರೆ ನಮ್ಮ ಒಂದು ಈ ಸಂಘಟನೆಯಲ್ಲಿ ಎಲ್ಲ ಕಾರ್ಯಕರ್ತರು ಜೊತೆಗೆ ನಿಂತು, ಅಂದ್ರೆ ರಾತ್ರಿ ಎರಡು ಗಂಟೆ ತನಕ, ಮೂರು ಗಂಟೆ ತನಕ, ನಿನ್ನೆ ರಾತ್ರಿ ಸುಮಾರು ಒಂದು ಐದು ಗಂಟೆಯ ತನಕ ಕಾರ್ಯಕರ್ತರು ಈ ಇದೇ ಗದ್ದೆಯಲ್ಲಿ ಒಂದು ಆ, ಶ್ರೀರಾಮನ ದ್ವಾರ ಹಾಕುವ ತನಕ ಕೂಡ ಕಾರ್ಯಕರ್ತರು ಇಲ್ಲೇ ನಿಂತು ಕೆಲಸ ಮಾಡಿದ್ದಾರೆ. ಸುಮಾರು ದಿನಾಲು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೈದು ಕಾರ್ಯಕರ್ತರು ಫ್ಲೆಕ್ಸ್ ಹಾಕುವಂಥದ್ದಾಗಿರ್ಬೋದು, ಬಂಟಿಂಗ್ಸ್ ಹಾಕುವಂಥದ್ದಾಗಿರ್ಬೋದು. ಒಂದು ಪುತ್ತೂರು ನಗರದಲ್ಲಿ ಸುಮಾರು ಒಂದು ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಂತ ಹೇಳ್ಬೋದು, ಒಂದು ಒಂಬತ್ತು ಪ್ರವೇಶ ದ್ವಾರ ಹಾಕಿ ಹತ್ತನೆಯದು ನಿನ್ನೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಫೀಟ್ ಅಡಿಯ ಒಂದು ಶ್ರೀರಾಮನ ಪ್ರವೇಶ ದ್ವಾರವನ್ನು ಮಹಾಲಿಂಗೇಶ್ವರ ಗದ್ದೆಯಲ್ಲಿ ಹಾಕಿದ್ದೇವೆ.
ನಮಗೆ ಮಾಹಿತಿ ಬಂತು ಮುನ್ನೂರ ಐವತ್ತಕ್ಕೂ ಹೆಚ್ಚು ಫ್ಲೆಕ್ಸ್ ಗಳನ್ನ ಹಾಕಿದ್ದೀರಾ, ದರ್ಬೆಯಿಂದ ಬೊಳುವಾರ್ವರೆಗೂ ವಿದ್ಯುತ್ ಅಲಂಕಾರಗಳಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಆ ಕೆಲವು ನಿರ್ಧಾರಗಳನ್ನು ನಾವು ಕಾರ್ಯಕರ್ತರಲ್ಲಿ, ಈ ಕೆಲವು ಕಮಿಟಿಯ ಸಂಚಾಲಕರು ಇದ್ದಾರೆ, ಅಲಂಕಾರ ಸಮಿತಿ, ಅಲಂಕಾರ ಸಮಿತಿಯಲ್ಲಿ ಒಂದೆರಡು ಕಾರ್ಯಕರ್ತರು ನಮ್ಮ ಅರುಣ್ ಪುತ್ತಿಲರ ಜೊತೆ ಅವರ ಶನಿ ಪೂಜೆಯ ಕಾಲದಿಂದಲೂ ಜೊತೆಗಿದ್ದ ಎರಡು ಕಾರ್ಯಕರ್ತರು ಆ ಅದರ ಜವಾಬ್ದಾರಿಯನ್ನು ತಗೊಳ್ಳಿ ತೆಗೆ ತಗೊಂಡಿದ್ದಾರೆ. ಅವರ ಜೊತೆಗೆ ನಾವು ಯಾವತ್ತೂ ಅಂದ್ರೆ ಅವರ ಮಾರ್ಗದರ್ಶನ, ಅವರು ಇಪ್ಪ ಕಳೆದ ಮೂವತ್ತು ದಿನಗಳಿಂದಲೂ ಅವರ ಸಂಚಾಲಕತ್ವದಲ್ಲೇ ಇಲ್ಲಿ ಅಲಂಕಾರ ಹಾಗೂ ಅಥವಾ ಸ್ವಚ್ಛತೆ ಅಂತ ಕೆಲಸಗಳು ನಡೀತಾ ಇದೆ. ಆ ಪುತ್ತೂರು ನಗರದಲ್ಲಿ ಸುಮಾರು ಈ ಡಿವೈಡರ್ ನ ಮಿಡಲ್ ಅಲ್ಲಿರುವ ಡಿವೈಡರ್ ಕಂಬ ನೂರ ತೊಂಬತ್ತ ಎಂಟು ಕಂಬಗಳಿವೆ. ಆ ನೂರ ತೊಂಬತ್ತ ಎಂಟು ಕಂಬಗಳಿಗೂ ಕೂಡ ಸ್ವಾಗತ ಫ್ಲೆಕ್ಸ್ ಅನ್ನು ಹಾಕುವ ಕೆಲಸವನ್ನು ನಾವು ಮಾಡಿದ್ದೇವೆ. ಪುತ್ತೂರು ತಾಲೂಕಿನಾದ್ಯಂತ ಸುಮಾರು ನಲವತ್ತಾರು ಗ್ರಾಮಗಳು ಬರ್ತದೆ. ಆ ನಲವತ್ತಾರು ಗ್ರಾಮಗಳಿಗೂ ಕೂಡ ಆ ಸ್ವಾಗತ ಫ್ಲೆಕ್ಸ್ ಅನ್ನು ಹಾಕುವ ಕಾರ್ಯವನ್ನು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಆ ಗ್ರಾಮದ ಘಟಕದಿಂದಲೇ ಆಗಿದೆ. ಪುತ್ತೂರು ನಗರ ಭಾಗದಲ್ಲಿ ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಸ್ವಾಗತ ಬ್ಯಾನರ್ ಅನ್ನು ಕಮಿಟಿಯ ವತಿಯಿಂದ ಹಾಕಿದ್ದೇವೆ. ಮತ್ತೆ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾರೂ ಕೂಡ ಯಾ ಯಾವ ಈ ಪ್ರೋಗ್ರಾಮ್ ಈ ವ್ಯವಸ್ಥೆಯಲ್ಲಿ ಇಂಡಿವಿಜುವಲ್ ಯಾರು ತಮ್ಮ ವೈಯಕ್ತಿಕ ಫ್ಲೆಕ್ಸ್ ಅನ್ನು ಹಾಕದೆ ಕೇವಲ ಕಮಿಟಿಯ ಹಿಂದುತ್ವದ ಹೆಸರಿನಲ್ಲೇ ಹಾಕಿದ್ದಾರೆ. ಇದೊಂದು ನಮ್ಮ ಈ ಕಾರ್ಯಕ್ರಮದ ವಿಶೇಷತೆ.
ಯುವ ಕಾರ್ಯಕರ್ತರನ್ನಾಗಿರ್ಬೋದು ಅಥವಾ ಬೇರೆಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸ್ಬೇಕಾದ್ರೆ ನಿಮ್ಗೆ ಯಾವ ರೀತಿಯ ಸವಾಲುಗಳು ಎದುರಾಯ್ತು?
ಇಲ್ಲಿ ಯಾವ ರೀತಿಯ ಸವಾಲುಗಳು ಇಲ್ಲ. ನಮ್ಮದು ಪುತ್ತಿಲ ಪರಿವಾರ ಆಗ್ಬೋದು ಅಲ್ಲ, ಶ್ರೀನಿವಾಸ ಕಲ್ಯಾಣ ಸಮಿತಿಯ ಒಂದು ಗ್ರೂಪ್ಗಳಿವೆ ವಾಟ್ಸಪ್ಗಳಲ್ಲಿ. ಆ ಗ್ರೂಪ್ಗಳಲ್ಲಿ ಅದೇ ಯಾವಾಗ ಒಂದು ಮಧ್ಯಾಹ್ನ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿದ್ರೆ ಸಾಕು, ಇಂದು ಸಂಜೆ ಬಂಟಿಂಗ್ಸ್ ಹಾಕುವ ಕೆಲಸ ಇದೆ, ಆ ಫ್ಲೆಕ್ಸ್ ಹಾಕುವ ಕೆಲಸ ಇದೆ. ಸುಮಾರು ಒಂದು ಮೂವತ್ತು ಮೂವತ್ತೈದು ಪರ್ಮನೆಂಟ್ ಕಾರ್ಯಕರ್ತರು ಬಂದು ಕೂಡಿಕೊಳ್ತಾರೆ. ಇಲ್ಲಿ ತನಕ ಒಂದು ಪಿಕಪ್ ಆಗ್ಲಿ ಅಲ್ಲ, ಒಂದು ವಾಹನ ಸಾಗಾಟ ಆಗ್ಲಿ ಅಲ್ಲ, ಒಂದು ಸ್ಕ್ರೀನ್ ಆಗ್ಲಿ, ಯಾರು ಕೂಡ ಒಂದು ಮೊತ್ತವನ್ನು ಭರಿಸುವುದಿಲ್ಲ. ಅವರ ಅವರ ಸ್ವಂತದಿಂದ ಬಂದು ನೀವು ಮಾಡಿ ಆ ಕೆಲಸವನ್ನು ಮಾಡಿ, ಕಾರ್ಯಕರ್ತರು ನೀವು ಮಾಡಿ ಅಂತ ಹೇಳಿ ತನ್ನ ಸ್ವಂತದಿಂದ ಬಂದು ಕೊಟ್ಟು ಹೋಗ್ತಾರೆ.
ಶ್ರೀನಿವಾಸ ಕಲ್ಯಾಣ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಉಮೇಶ್ ಕೋಡಿಬೈಲ್ ಅವರು ನಮ್ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಈ ಬಾರಿಯ ಕಲ್ಯಾಣೋತ್ಸವದ ವಿಶೇಷತೆಗಳು ಏನೇನು?
ಈ ಬಾರಿಯ ಕಲ್ಯಾಣೋತ್ಸವದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಮಿಕ್ಕಿದ ಜನರನ್ನ ಸೇರಿಸಬೇಕು, ಭಕ್ತಾದಿಗಳನ್ನ ಸೇರ್ಬೇಕು ಅನ್ನುವಂತ ಒಂದು ಯೋಚನೆ ಅಡಿಯಲ್ಲಿ ಕೆಲಸ ಕಾರ್ಯಗಳಾಗಿದೆ. ಹಾಗೆ ಆ ಒಂದು ವ್ಯವಸ್ಥೆಗೋಸ್ಕರ ದೊಡ್ಡದಾಗಿರ್ತಕ್ಕಂತ ಒಂದು ಪೆಂಡಲನ್ನ ನಾವು ಮಾಡಿದ್ದೇವೆ. ಕಳೆದ ವರ್ಷಕ್ಕಿಂತ ಸುಮಾರು ದೊಡ್ಡದಾಗಿರ್ತಕ್ಕಂಥ ಪೆಂಡಲ್ನ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಅದೇ ರೀತಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಆ ಈ ವರ್ಷ ಏನು ದೊಡ್ಡದಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಜನರು ಸೇರ್ತಾರೆ, ಭಕ್ತಾದಿಗಳು ಸೇರ್ತಾರೆ, ಅದಕ್ಕೆ ಬೇಕಾದ ರೀತಿಯಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಮಿಕ್ಕಿ ಲಡ್ಡು ಪ್ರಸಾದ ಮತ್ತು ಇನ್ನಿತರ ಎಲ್ಲ ಪರಿಮಳ ಪ್ರಸಾದ, ಬೇರೆ ಬೇರೆ ಪ್ರಸಾದಗಳನ್ನ ಆ ರೀತಿಯಾಗಿ ಜೋಡಣೆಯನ್ನು ಮಾಡಿದ್ದೇವೆ. ಹಾಗೆ ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ದೃಷ್ಟಿಯಿಂದ ಕೂಡ ನಾವು ಪೆಂಡಲ್ನಲ್ಲಿ ಈವರೆಗೆ ಪುತ್ತೂರಿನಲ್ಲಿ ಆಗದೆ ಇರುವ ರೀತಿಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಹೆಲಿಕಾಪ್ಟರ್ ಫ್ಯಾನ್ಗಳನ್ನ ಎರಡನ್ನ ಅಳವಡಿಸ್ತೇವೆ. ಸುಮಾರು ಇಪ್ಪತ್ತ ನಾಲ್ಕು ಫೀಟ್ ನ ಚದರಡಿ ಇರತಕ್ಕಂತ ಒಂದು ಹೆಲಿಕಾಪ್ಟರ್ ಫ್ಯಾನ್ಗಳನ್ನ ಎರಡನ್ನ ಜೋಡಿಸ್ತೇವೆ. ಅದರ ಅದು ಪುತ್ತೂರಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ವ್ಯವಸ್ಥೆ ಈ ವರ್ಷ ಇಷ್ಟವರೆಗೆ ಆಗದೇ ಇರುವಂತದ್ದು. ಅದೇ ರೀತಿ ಪುತ್ತೂರಿನ ಜನತೆಗೆ ಒಂದು ಎಲ್ಲಾ ರೀತಿಯ ವ್ಯವಸ್ಥೆಗೆ ಅನುಗುಣವಾಗಿ ಈ ಭಾಗ ಈ ವರ್ಷ ನಮ್ಮಲ್ಲಿ ಕೂಡ ಒಂದು ಬೇರೆ ಬೇರೆ ಸ್ಟಾಲ್ಗಳನ್ನ ಮಾಡುವ ದೃಷ್ಟಿಯಿಂದ ಭಕ್ತಾದಿಗಳಿಗೆ ಅವರಿಗೆ ಬೇಕಾದ ತಿನಸುಗಳನ್ನ ಸ್ವೀಕರಿಸಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಗೋಸ್ಕರ ಸ್ಟಾಲ್ಗಳನ್ನ ಮಾಡಿದೆ. ಆ ಸ್ಟಾಲ್ಗಳು ಕೂಡ ಈ ಈವರೆಗೆ ಪುತ್ತೂರಿನಲ್ಲಿ ಸಿಗದೇ ಇರುವ ದರದಲ್ಲಿ ಸುಮಾರು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬೇರೆ ಬೇರೆ ಮೊತ್ತದಲ್ಲಿ ಸ್ಟಾಲ್ಗಳನ್ನ ಏಲಮನ್ನು ಮಾಡಿದ್ದಾರೆ. ಆದ್ರೆ ಈ ಸಲದಲ್ಲಿ ನಾವು ದೇವಸ್ಥಾನ ಮಂಡಳಿಯವರನ್ನ ಒಂದು ವಿನಂತಿ ಮಾಡಿಕೊಂಡು ಭಕ್ತಾದಿಗಳಿಗೆ ಅನುಕೂಲವಾಗುವ ದೃಷ್ಟಿಯಲ್ಲಿ ಮತ್ತು ಆ ಸ್ಟಾಲ್ಗಳನ್ನ ಮಾಡುವಂತ ವ್ಯಾಪಾರಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ದೇವಸ್ಥಾನಕ್ಕೆ ಒಂದು ಸಾವಿರ ರೂಪಾಯಿ ದೇಣಿಗೆಯನ್ನ ಮತ್ತು ಅದರ ಶುಚಿತ್ವಕ್ಕೆ ಇನ್ನೂರು ರೂಪಾಯಿಯನ್ನ ಕೊಟ್ಟು ಒಂದು ಸಾವಿರದ ಇನ್ನೂರು ರೂಪಾಯಿ ಎಲ್ಲ ಸ್ಟಾಲ್ಗಳನ್ನು ನೀಡಬೇಕನ್ನುವಂತ ವಿನಂತಿಯನ್ನು ಮಾಡಿಕೊಂಡಾಗ ಆ ದೇವಸ್ಥಾನ ಮಂಡಳಿಯವರು ಅದಕ್ಕೆ ಒಪ್ಪಿಕೊಂಡು ನಮಗೆ ಅತ್ಯಂತ ಒಂದು ಪರಿಪೂರ್ಣವಾದ ಸಹಕಾರವನ್ನು ಕೊಟ್ಟು ಆ ಎಲ್ಲ ವ್ಯಾಪಾರಸ್ಥರಿಗೆ ಒಳ್ಳೆಯ ರೀತಿಯ ಅವಕಾಶವನ್ನು ಮಾಡಿಕೊಡುವಲ್ಲಿ ನಾವು ಒಂದು ಹೊಸ ವಿಚಾರವನ್ನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಸಂತೋಷ ಪಡ್ತಾ ಇದ್ದೇನೆ.
ಈಗ ನಮ್ಮೊಂದಿಗೆ ಶ್ರೀನಿವಾಸ ಕಲ್ಯಾಣ ಸಮಿತಿಯ ಸಂಚಾಲಕರಾಗಿರುವಂತಹ ಅಂತಹ ಅರುಣ್ ಕುಮಾರ್ ಪುತ್ತಿಲ ಅವರು ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಬಾರಿ ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆಗೆ ಧರ್ಮ ಸಂಗಮ ಅನ್ನುವಂತಹ ಒಂದು ಹೊಸ ಯೋಜನೆಯನ್ನು ಕೂಡ ಇಟ್ಕೊಂಡಿದ್ದೀರಾ. ಇದರ ಉದ್ದೇಶ ಏನು?
ಇವತ್ತು ಹಿಂದೂ ಸಮಾಜದ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳು, ಧಾರ್ಮಿಕ ವ್ಯವಸ್ಥೆಗಳನ್ನ ಮತ್ತೆ ನಿಲ್ಲಿಸಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ನಡೀತಾ ಇರತಕ್ಕಂತಹ ನೂರಾರು ಷಡ್ಯಂತ್ರಗಳಿಗೆ ಹಿಂದೂ ಸಮಾಜ ಸಂಘಟಿತ ಆಗಿದೆ ಅನ್ನತಕ್ಕಂಥ ಸಂದೇಶವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಬಾರಿ ಧರ್ಮ ಸಂಗಮ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಪರಮ ಪೂಜ್ಯ ಸ್ವಾಮೀಜಿಗಳ ಆ ಆಶೀರ್ವಚನದಿಂದ ಮತ್ತೆ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯ ಬರ್ತದೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಕಾರ್ಯಕ್ರಮ ಆಗುತ್ತೆ.
ಈ ಬಾರಿ ಬಹಳ ದೊಡ್ಡ ಮಟ್ಟಿಗೆ ಒಂದು ಯೋಜನೆಯನ್ನ ಹಾಕಿಕೊಂಡಿದ್ದೀರಾ, ಹಲವಾರು ಖರ್ಚು ವೆಚ್ಚಗಳಿದೆ. ಈ ಒಂದು ಹಣಕಾಸಿನ ವ್ಯವಸ್ಥೆ ಹೇಗ್ ನಡೆಯುತ್ತೆ ಸರ್?
ತಿರುಪತಿ ಶ್ರೀನಿವಾಸನ ದೇವರನ್ನ ನಂಬದಂತಹ ಭಕ್ತಿ ಜಗತ್ತಿನಲ್ಲಿ ಯಾರು ಇಲ್ಲ, ಜನರು ಇರ್ಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಶ್ರೀನಿವಾಸನ ದೊಡ್ಡದಾಗಿರತಕ್ಕಂತಹ ಸೇವೆಯಾಗಿರುವಂತಹ ಶ್ರೀನಿವಾಸನ ಕಲ್ಯಾಣೋತ್ಸವವನ್ನ ಇಡೀ ಹಿಂದೂ ಸಮಾಜ ನೋಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಕಲ್ಯಾಣೋತ್ಸವವನ್ನ ನಾವು ಈ ಬಾರಿ ಆಯೋಜನೆ ಮಾಡಿದ್ದೇವೆ. ಕಳೆದ ಬಾರಿ ಮಾಡಿರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ಬಾರಿ ಹಿಂದೂ ಸಮಾಜದ ಪ್ರತಿಕ್ರಿಯೆ ಬಹಳಷ್ಟು ಇದ್ದಿರ ಕಾರಣಕ್ಕೋಸ್ಕರ ಈ ಬಾರಿ ಮತ್ತೆ ಮಾಡಬೇಕು ಅಂತಕ್ಕಂಥ ಅಪೇಕ್ಷೆ ಹಿಂದೂ ಸಮಾಜದ ಎಲ್ಲ ಜನರಲ್ಲಿತ್ತು. ಆ ಹಿನ್ನೆಲೆಯಲ್ಲಿ ಈ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಎಲ್ಲರೂ ಕೂಡ ನೋಡಿ ಆ ಶ್ರೀನಿವಾಸನ ಅನುಗ್ರಹವನ್ನ ಪಾಡಿ ಪಡ್ಕೊಳ್ಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ಈಗಾಗಲೇ ನಡೆಸ್ತಾ ಇದ್ದೇವೆ. ಇಡೀ ಹಿಂದೂ ಸಮಾಜದ ಕಾರ್ಯಕರ್ತರು, ಎಲ್ಲ ಭಕ್ತ ಬಂಧುಗಳು ಕೂಡ ಶ್ರೀನಿವಾಸನ ಕಲ್ಯಾಣೋತ್ಸವದಲ್ಲಿ ನಡೆಯತಕ್ಕಂತ ಎಲ್ಲಾ ಸೇವೆಗಳನ್ನ ಪಡ್ಕೊಂಡಿರ್ತಕ್ಕಂತ ಪರಿಣಾಮ ಎಷ್ಟೇ ದೊಡ್ಡ ಖರ್ಚು ವೆಚ್ಚಗಳು ಇದ್ರೂ ಕೂಡ ನಮಗೆ ನಿಭಾಯಿಸಲಿಕ್ಕೆ ಕಷ್ಟ ಸಾಧ್ಯ ಅನ್ನುವಂಥದ್ದು ಕಾಣೋದಿಲ್ಲ. ಆ ಹಿನ್ನೆಲೆಯಲ್ಲಿ ಭಕ್ತರ ಆ ನಂಬಿಕೆಗಳು ಈ ಕಾರ್ಯಕ್ರಮದ ಪೂರ್ಣ ಪ್ರಮಾಣದ ವ್ಯವಸ್ಥೆಗೆ ಪ್ರೇರೇಪಣೆಯನ್ನು ಕೊಟ್ಟಿದೆ.
ಸರ್, ಈ ಕಾರ್ಯಕ್ರಮಕ್ಕಾಗಿ ಕಳೆದ ಬಾರಿ ಎಷ್ಟು ಖರ್ಚಾಗಿತ್ತು, ಹಾಗೆ ಈ ಬಾರಿ ಎಷ್ಟು ಖರ್ಚಾಗಿದೆ?
ಕಳೆದ ಬಾರಿ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಸುಮಾರು ನಲವತ್ತೆರಡು ಲಕ್ಷದಷ್ಟು ವೆಚ್ಚ ಆ ಕಾರ್ಯಕ್ರಮಕ್ಕೋಸ್ಕರ ಆಗಿದೆ. ಇಡೀ ಹಿಂದೂ ಸಮಾಜದ ಎಲ್ಲ ಭಕ್ತರು ಬೇರೆ ಬೇರೆ ಸೇವೆಗಳನ್ನ ಮಾಡಿರ್ತಕ್ಕಂತಹ ಕಾರಣದಿಂದ ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಯಾವುದೇ ರೀತಿಯ ನಮಗೆ ಹಣಕಾಸಿನ ತೊಂದರೆ ಆಗದೆ ಅತ್ಯಂತ ನಿರ್ವಿಘ್ನವಾಗಿ ಆ ಕಾರ್ಯಕ್ರಮ ನಡೆದಿದೆ. ಈ ಬಾರಿ ಮತ್ತಷ್ಟು ಅದಕ್ಕೆ ಆ ಕಾರ್ಯಕ್ರಮದ ವ್ಯವಸ್ಥೆಯ ದೃಷ್ಟಿಯಿಂದ ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಸುಮಾರು ಐವತ್ತು ಲಕ್ಷಕ್ಕಿಂತಲೂ ಮಿಕ್ಕಿದ ವೆಚ್ಚ ತಗಲ್ಬಹುದು ಅನ್ನೋತಕ್ಕಂತ ಯೋಚನೆ ಅಡಿಯಲ್ಲಿ ನಾವೆಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಐವತ್ತು ಸಾವಿರ ಚದರ ಮೀಟರ್ನ ಈ ಸಭಾಂಗಣ ಆರ್ ಕೆ ಅವರಿಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಗ್ತದೆ ಅನ್ನತಕ್ಕಂಥ ಮಾತುಗಳನ್ನ ಖಾಲಿ ಪೆಂಡಾಲಿಗೆ ಆರ್ ಕೆ ಅವರು ಹೇಳಿದ್ದಾರೆ. ಮತ್ತು ಅನ್ನ ಸಂತರ್ಪಣೆ ಸುಮಾರು ಒಂದು ಲಕ್ಷ ಜನರಿಗೆ ಬೇಕಾಗಿರತಕ್ಕಂತ ಅನ್ನ ಸಂತರ್ಪಣೆಗೆ ಬೇಕಾಗಿರತಕ್ಕಂತ ಸಾಹಿತ್ಯಗಳು, ವ್ಯವಸ್ಥೆಗಳು, ಎಲ್ಲ ವ್ಯವಸ್ಥೆಗಳ ಒಟ್ಟು ನಮಗೆ ಸುಮಾರು ಐವತ್ತು ಲಕ್ಷಕ್ಕಿಂತಲೂ ಮಿಕ್ಕಿದ ಖರ್ಚುಗಳು ತಗಲಬಹುದು ಅನ್ನುವಂತ ಯೋಚನೆ ಅಡಿಯಲ್ಲಿ ನಮ್ಮ ಸಿದ್ಧತೆಗಳು ನಡೆದಿದೆ. ಈ ಬಾರಿಯೂ ಕೂಡ ಭಾರಿಯಷ್ಟು ಹಿಂದೂ ಬಂಧುಗಳು ಸೇವೆಯನ್ನು, ಬೇರೆ ಬೇರೆ ರೀತಿಯ ಸೇವೆಗಳಿದೆ, ಎಲ್ಲಾ ಸೇವೆಗಳನ್ನು ಕೂಡ ರಶೀದಿಯನ್ನ ಮಾಡಿ ಆ ಅನುಗ್ರಹವನ್ನ ಪ್ರಸಾದವನ್ನ ಪಡೆದುಕೊಳ್ಳುವುದರ ಜೊತೆಗೆ ಈ ಕಾರ್ಯಕ್ರಮದ ಅದ್ಭುತ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಭಕ್ತ ಸಮುದಾಯದ ಸಹಕಾರ ಮತ್ತು ಆ ನಂಬಿಕೆ ಎಷ್ಟು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ಲಿಕ್ಕೆ ನಮಗೆ ಸುಲಭ ಸಾಧ್ಯ ಅನ್ನೋದನ್ನ ತೋರಿಸಿಕೊಟ್ಟಿದೆ. ಅದು ಎಲ್ಲ ಶ್ರೀನಿವಾಸನ ಮತ್ತು ಮಹಾಲಿಂಗೇಶ್ವರನ ಅನುಗ್ರಹ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ನಡೆಯುತ್ತೆ.
ಈಗಾಗ್ಲೇ ನೋಡಿದ್ವಲ್ಲ ಈ ಒಂದು ಮಹಾಸೇವೆಗೆ ಯಾವ ರೀತಿಯಾಗಿ ಅದ್ದೂರಿಯಾಗಿ ತಯಾರಿ ನಡೀತಾ ಇದೆ ಅಂತ ಹೇಳಿ. ಇದೆಲ್ಲ ನೋಡ್ತಾ ಇರ್ಬೇಕಾದ್ರೆ ಈ ಕಾರ್ಯಕ್ರಮ ಖಂಡಿತವಾಗಿಯೂ ಯಶಸ್ಸು ಪಡೀತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇದೇ ಇಪ್ಪತ್ತೆಂಟಕ್ಕೆ ಧರ್ಮ ಸಂಗಮದಿಂದ ಪ್ರಾರಂಭವಾಗಿ ಇಪ್ಪತ್ತೊಂಬತ್ತಕ್ಕೆ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವವು ಜರುಗ್ಲಿಕ್ಕಿದೆ. ಇದಾದ ಬಳಿಕ ಈ ಬಾರಿಯ ವಿಶೇಷವಾಗಿ ಅತ್ಯಾಕರ್ಷಕವಾದಂತಹ ಸಿಡಿಮದ್ದು ಪ್ರದರ್ಶನ ಕೂಡ ನಡೀಲಿಕ್ಕಿದೆ. ಶ್ರೀನಿವಾಸ ದೇವರ ಅನುಗ್ರಹಕ್ಕೆ ಪಾತ್ರರಾಗೋದಿಕ್ಕೆ ಇದೊಂದು ಉತ್ತಮವಾದಂತಹ ಅವಕಾಶವಾಗಿದ್ದು, ಪುತ್ತೂರಿನ ಹಾಗೂ ಪರವೂರಿನ ಎಲ್ಲಾ ಭಕ್ತಾಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕು ಅಂತ ಆಶಿಸ್ತಾ ಇನ್ನಷ್ಟು ಸ್ಟೋರಿಗಳಿಗಾಗಿ ನೋಡ್ತಾ ಇರಿ Nikhara News.